Hi, welcome back to my YouTube channel Kavya Raghu vlogs. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನು ಸಿಗುತ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ನನ್ನ ಟಾಪಿಕ್ ಯಾವುದಪ್ಪ ಅಂದರೆ, ನಾನು ಬಂಡೂರಿ ಕುರಿಗಳ ಬಗ್ಗೆ ನಾನು ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಶೆಡ್ನಲ್ಲಿರುವಂತಹ ಬಂಡೂರಿ ಕುರಿಗಳ ಬಗ್ಗೆ ಮತ್ತು ಅವು ಯಾವ ಥರ ನಾವು ಸಾಕಿದ್ರೆ ಯಾವ ಥರ ಇರ್ತವೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಈ ಬಂಡೂರಿ ಕುರಿಗಳು ಯಾವ ಥರನಪ್ಪ ಅಂದರೆ ತುಂಬ ಫ್ರೆಂಡ್ಲಿ ಟೈಪ್ ಅವು ಬಂಡೂರಿ ಕುರಿಗಳು. ನಮ್ಮ ಕುರಿ ಶೆಡ್ಡಲ್ಲೂ ಕೂಡ ನಾಲ್ಕಿದ್ದಾವೆ. ನಾವು ನಾಲ್ಕನ್ನು ಸಾಕಿದ್ವಿ, ಮೂರು ಟಗರುಗಳು, ಒಂದು ಹೆಣ್ಮರಿನ ನಾವು ಸಾಕಿದ್ದೀವಿ. ನಾವು ತಂದು ಆಲ್ರೆಡಿ ಒಂದು ವರ್ಷ, ಹತ್ತತ್ರ ಒಂದೂವರೆ ವರ್ಷ ಆಯಿತು ನಾವು ಬಂಡೂರಿ ಕುರಿಗಳನ್ನ ತಂದು. ನಾವು ಮಂಡ್ಯದ ಹತ್ರ ಮಳವಳ್ಳಿ ಇದೆಯಲ್ಲ, ಅಲ್ಲಿಂದ ನಾವು ತೊಗೊಬಂದಿದ್ದು. ನಾವು ತೊಗೊಂಬಂದಾಗ ಅವು ಏನೋ ಒಂದು ಆರು ತಿಂಗಳು ಏಳು ತಿಂಗಳು ಮರಿ ಇದ್ವೇನೋ ಅಷ್ಟೇ. ಒಟ್ನಲ್ಲಿ ಒಂದು ಹತ್ತು ತಿಂಗಳೊಳಗಡೆ ಮರಿ ಇದ್ವು. ಇವಾಗ ತುಂಬ ದೊಡ್ಡವಾಗಿದ್ದಾವೆ. ನಮ್ಮ ಮನೆಗೆ ಬಂದರೆ ಒಂದೂವರೆ ವರ್ಷದ ಮೇಲಾಯಿತು ಅವು ಮರಿಗಳು. ಅವು ಯಾವ ಥರನಪ್ಪ ಅಂತಂದರೆ ತುಂಬ ಫ್ರೆಂಡ್ಲಿ ಟೈಪ್ ಅವು. ಈ ಪಮೋರಿಯನ್ ನಾಯಿಗಳಿದ್ದಾವಲ್ಲ ಆ ಟೈಪ್ ಅವು ಬಂಡೂರಿ ಕುರಿಗಳು. ನಾವೆಷ್ಟು ಪ್ರೀತಿ ಕೊಟ್ಟು ಸಾಕ್ತೀವಿ ನಮ್ಗೆ ಅಷ್ಟು ಪ್ರೀತಿ ನಾವು ತೋರಿಸುತ್ತೆ. ಸೇಮ್ ಟು ಸೇಮ್ ಪಮೋರಿಯನ್ ನಾಯಿ ಥರ ಮನೆ ಒಳಗಡೆನೆ ಸಾಕಬೋದು ಅವನ್ನ. ಅಷ್ಟು ಫ್ರೆಂಡ್ಲಿ ಅಂದರೆ ತುಂಬಾ ಫ್ರೆಂಡ್ಲಿ ಅವು. ಈ ಬಾಕಿ ಕುರಿಗಳ ಥರ ಅವು ಅಲ್ಲ, ಡಿಫ್ರೆಂಟ್ ಅವು. ನೋಡಲಿಕ್ಕೂ ಕೂಡ ತುಂಬ ಅಂದರೆ ತುಂಬ ಕ್ಯೂಟ್ನೆಸ್ ಇದೆ ಅವರಲ್ಲಿ. ಅಷ್ಟೇ ಸಾಫ್ಟ್ ಮರಿಗಳು ಕೂಡ ಹೌದು ಬಂಡೂರಿ ಮರಿಗಳು. ಕಾಲೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು. ಈ ನಾ ನಮ್ಮ ಕುರಿಗಳ್ಗೆ ಹೋಲಿಸ್ಕೊಂಡ್ರು ಈ ಬಂಡೂರಿ ಮರಿಗಳ್ಗೆ ಹೋಲಿಸ್ಕೊಂಡ್ರು ತುಂಬ ಡಿಫ್ರೆನ್ಸ್ ಇದೆ. ಕಾಲೆಲ್ಲ ತುಂಬ ಚಿಕ್ಕ ಚಿಕ್ಕದು, ಒಂಥರ ಚಬ್ಬಿ ಚಬ್ಬಿ ಥರ ಕ್ಯೂಟಾಗಿ ಚಬ್ಬಿ ಚಬ್ಬಿಯಾಗಿ ಕ್ಯೂಟಾಗಿರ್ತವೆ ಮಾತ್ರ. ಹೆವಿ ಕ್ಯೂಟ್ ಅಂದರೆ ಈ ಬಂಡೂರಿ ಕುರಿಗಳು ಸಖತ್ ಕ್ಯೂಟ್ ಇದ್ದಾವೆ ಮಾತ್ರ ಬಂಡೂರಿ ಕುರಿಗಳು. ನಾವು ಇವನ್ನ ಇನ್ನೂ ಕ್ಲೀನ್ ಮಾಡಿಲ್ಲ, ಅಂದರೆ ತೊಳೆದಿಲ್ಲ, ಹಾಗಾಗಿ ಇಷ್ಟು ಗಲೀಜು ಕಾಣಿಸ್ತಾ ಇದೆ ಅಷ್ಟೇ. ನಮ್ಮ ಕುರಿ ಶೆಡಲ್ಲಿ ಆಗಲೇ ಹೇಳ್ದಂಗೆ ನಾಲ್ಕಿದ್ದಾವೆ. ಇವಕ್ಕೂ ಕೂಡ ಮೈಸೂರು ಮಹಾರಾಜರಿಗೂ ಕೂಡ ನಂಟಿದೆಯಂತೆ. ನಾನು ಎಲ್ಲೋ ಕೇಳಿದ್ದೀನಿ, ನಾನು ಕೂಡ ಯಾವುದೋ ವೀಡಿಯೋದಲ್ಲಿ ನೋಡಿದ್ದೇನೆ. ಇವು ಬ್ರಿಟಿಷ್ರ ಕಾಲದಲ್ಲಿ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಾಗ ಇವುಗಳು ಕ್ಯೂಟ್ ಇದ್ದಾವೆ ಮತ್ತು ಇದ್ರ ಮಾಂಸ ತುಂಬ ರುಚಿ ಅಂತ ಹೇಳಿ ಸಾಯಿಸ್ತಾ ಇದ್ರಂತೆ ಈ ಕುರಿಗಳನ್ನ. ಅವರ ಏನಿದೆ ಅವರ ಕುರಿಗಳಿಗೆ ವ್ಯಾಲ್ಯೂ ಸಿಗಲ್ಲ ಅಂತೇಳಿ ಈ ಕುರಿಗಳನ್ನ ಜನಗಳು ಜಾಸ್ತಿ ಇವನ್ನೇ ಇಷ್ಟಪಡ್ತಾರೆ ಅಂತ ಹೇಳಿ ಸಾಕ್ ಸಾಯಿಸ್ತಾ ಇದ್ರಂತೆ. ಆವಾಗ ನಮ್ಮ ಮಹಾರಾಜರು, ನನಗೆ I think ಆ ಮಹಾರಾಜರ ನೇಮ್ ಗೊತ್ತಿಲ್ಲ, ಬಟ್ ಮೈಸೂರಿನ ಮಹಾರಾಜರು ತಮ್ಮ ಅರಮನೆಯಲ್ಲಿಟ್ಕೊಂಡು ಇವನ್ನ ಪೋಷಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಬ್ರಿಟಿಷರಿಂದ ಇವನ್ನ ಕಾಪಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಾಪಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಮೈಸೂರು ಅರಮನೆಯಲ್ಲೇ ಇಟ್ಕೊಂಡು ಈ ಮರಿಗಳನ್ನ ಸಾಕಲಿಕ್ಕೆ ಇದು ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ ಆವಾಗಲಿಂದ. ಇವು ಯಾವ ಥರನಪ್ಪ ಅಂದರೆ ಇದ್ರ ಮಾಂಸನೂ ಕೂಡ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತಂತೆ. ಎಷ್ಟು ರುಚಿ ಇರುತ್ತಂತೆ ಅಂದರೆ ನಾವೇನು ತಿನ್ನಲ್ಲ, ಬಟ್ ನನಗೆ ಗೊತ್ತಿರೋದು ವೀಡಿಯೋಸ್ ಎಲ್ಲ ನೋಡಿ ನಾನು ಹೇಳ್ತಾ ಇದ್ದೀನಿ. ಇದ್ರ ಮಾಂಸ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಈಗ ಮಾಮೂಲಿ ಕುರಿಗಳಿಗಿಂತ ಇದ್ರ ಮಾಂಸ ತುಂಬ ಸ್ಪೈ ಜ್ಯೂಸಿಯಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಕುರಿಗಳ ವಿಶೇಷತೆ ಏನು ಅಂದರೆ ಹೆವಿ ಅಟ್ರಾಕ್ಟಿವ್, ಜನಗಳನ್ನ ಬೇಗ ಅಟ್ರ್ಯಾಕ್ಟ್ ಮಾಡೋ ಅಂತಹ ಕುರಿಗಳು ಇವೆಲ್ಲ. ಕ್ಯೂಟ್ನೆಸ್, ಓವರ್ ಕ್ಯೂಟ್ನೆಸ್ ಇರುತ್ತೆ. ಮತ್ತು ಅತಿ ಹೆಚ್ಚು ಬೆಲೆ ಬಾಳುವಂತಹ ಕುರಿನಲ್ಲಿ ಇದು ಕೂಡ ಒಂದು. ಲಾಸ್ಟ್ ಟೈಮ್ ಒಂದು ಲಕ್ಷದವರೆಗೂ ಕೂಡ ಇದು ವ್ಯಾಪಾರನ ಆಗಿ ವ್ಯಾಪಾರ ಮಾಡಿದ್ದಾರೆ. ಬಂಡೂರಿ ಕುರಿನ ಒಂದು ಕುರಿನ ಒಂದು ಲಕ್ಷದವರೆಗೂ ಕೂಡ ವ್ಯಾಪಾರ ಮಾಡಿರೋಂಥದ್ದಿದೆ. ಇದು ಮೂಲತಃ ನಮ್ಮ ಕರ್ನಾಟಕದ್ದಾಗಿದೆ. ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಮಳವಳ್ಳಿಯ ಏನಿದೆ ಆ ಸುತ್ತಮುತ್ತಲಿನ ಇದೊಂದು ತಳಿಯಾಗಿದೆ. ಇದು ಮಾಂಸ ಮಧ್ಯದಲ್ಲಿ ಒಂದು ಪೈಪ್ ಲೈನ್ ಥರ ಹೋಗಿದೆಯಂತೆ. ಅಂದರೆ ಒಂದು ಜ ಏನು ಹೇಳ್ತಾರೆ ಅದು ಚೆಬ್ ಕೊಬ್ಬು ಕೊಬ್ಬಿನ ಅಂಶ ಹೋಗಿರೋದ್ರಿಂದ ಇದು ಅತಿ ಹೆಚ್ಚಾಗಿ ಮಾಂಸ ಮಧ್ಯದಲ್ಲಿ ಹೋಗಿರೋದ್ರಿಂದ ಇದು ಅತಿ ಹೆಚ್ಚಾಗಿ ಜ್ಯೂಸಿ ಫ್ಲೇವರ್ ಮತ್ತು ಅತಿ ರುಚಿ ಕೊಡುವಂತಹ ಮಾಂಸ ಅಂತ ಹೇಳ್ತಾರೆ. ಇದು ನೀಟಾಗಿ ಸಾಕಿದರೆ ಒಂದೊಂದು ಕುರಿ ಎಷ್ಟು ಕೆ ಜಿ ಬರುತ್ತೆ ಅಂದರೆ ಎಪ್ಪತ್ತು ಕೆ ಜಿವರೆಗೂ ಬರುತ್ತಂತೆ ಈ ಕುರಿಗಳು. ಒಂದೇ ಕುರಿ ಎಪ್ಪತ್ತರಿಂದ ಎಂಬತ್ತು ಕೆ ಜಿವರೆಗೂ ಬರುತ್ತಂತೆ, ಅಷ್ಟು ವೆಯ್ಟ್ ಬರುತ್ತಂತೆ ಈ ಕುರಿ. ಕಾಲೆಲ್ಲ ತುಂಬ ಚಿಕ್ಕ ಚಿಕ್ಕದಿರುತ್ತೆ. ನಮಗೆ ಗೊತ್ತಾಗುತ್ತೆ ಈ ಮಾಮೂಲಿ ಕುರಿಗೂ ಈ ಕುರಿಗೂ ತುಂಬ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಮಗೆ. ಗಿಣ್ಣೆಲ್ಲ ತುಂಬ ಚಿಕ್ಕ ಚಿಕ್ಕದಿರುತ್ತೆ, ಮಾಮೂಲಿ ಕುರಿಗಳದ್ದು ತುಂಬ ದೊಡ್ಡ ಗಿಣ್ಣಿರುತ್ತೆ ಮತ್ತು ಕಾಲೆಲ್ಲ ತುಂಬ ದೊಡ್ಡ ದೊಡ್ಡದಾಗಿರುತ್ತೆ. ಬಟ್ ಈ ಕುರಿಗಳದ್ದು ಹಾಗಲ್ಲ, ಕಾಲಿನ ಗಿಣ್ಣೆಲ್ಲ ಚಿಕ್ಕದಾಗಿರುತ್ತೆ, ಕತ್ತು ಮತ್ತು ಕತ್ತತ್ರ ಎಲ್ಲ ತುಂಬ ಕುಳ್ ಕುಳ್ಳಾಗಿರುತ್ತೆ. ನಮಗೆ ನೋಡಿದ ಕೂಡಲೇ ಗೊತ್ತಾಗ್ಬಿಡುತ್ತೆ ಇದೇ ಪ್ಯೂರ್ ಬನ್ನೂರು ಅನ್ನೋದು. ಕತ್ತೆಲ್ಲ ಫುಲ್ಲು ಕೆಳಗಡೆ ಆಗಿರೋ ಥರ ಇರುತ್ತೆ. ಕಾಲ್ಗೂ ಕತ್ತಿಗೂ ಏನೂ ಡಿಫ್ರೆನ್ಸೇ ಇರಲ್ಲ, ಅಷ್ಟು ಅಟ್ಯಾಚ್ ಆಗಿರುತ್ತೆ. ಒಟ್ಟಿನಲ್ಲಿ ಇವಂತೂ ಹೆವಿ ಹೆವಿ ಏನಂದರೆ ಏನು ಹೇಳ್ಬೋದು, ಫ್ಯಾನ್ಸ್ನ ಹೊಂದಿರುತ್ತಲ್ಲ ಆ ಥರ ಕುರಿಗಳಿವು. ಇವಕ್ಕೆ ಅತಿ ರೇಟು ಜಾಸ್ತಿ. ನಮ್ಮ ಹಳ್ಳಿ ಕಡೆ ರೇಟ್ ಇರೋದ್ರಿಂದ ಅತಿ ಹೆಚ್ಚು ರೇಟು ಅಂತ ಹೇಳಿ ಯಾರೂ ಕೊಂಡ್ಕೊಂಡು ತಿನ್ನಲ್ಲ. ಬಟ್ ಬೇರೆ ಕಡೆ ಹೋದ್ರಂತೂ ತುಂಬ ಹೆವಿ ರೇಟ್ ಇದೆ ಇವಕ್ಕಂತೂ. ಎಷ್ಟು ಅಂದರೆ ತುಂಬಾ ರೇಟ್ ಇದೆ ಇವಕ್ಕೆ. ಒಂದು ಲಕ್ಷ ಅಂದರೆ ನೀವೇ ಥಿಂಕ್ ಮಾಡಿ, ಒಂದು ಬನ್ನೂರು ಕುರಿನ ಒಂದು ಲಕ್ಷದವರೆಗೂ ಸಾಕ್ತಾರೆ, ಒಂದು ಲಕ್ಷದವರೆಗೂ ಮಾರ್ತಾರೆ ಅಂದರೆ ಎಷ್ಟು ಬೇಡಿಕೆ ಇರ್ಬೋದು ಇದಕ್ಕೆ ಅಂತ ಹೇಳಿ. ನಾವೆಲ್ಲ ಬನ್ ಅಂದರೆ ಇದ್ರ ರಿಯಲ್ ನೇಮ್ ಬಂಡೂರಿ ಅಂತ ಹೇಳಿ, ಬಟ್ ನಾವೆಲ್ಲ ಆಡು ಭಾಷೆಯಲ್ಲಿ ಬನ್ನೂರು ಬನ್ನೂರು ಅಂತ ಕರಿತೀವಿ. ಜಾಸ್ತಿ ಜನಕ್ಕೆ ಬಂಡು ಗೊತ್ತೇ ಇಲ್ಲ, ಬನ್ನೂರೇ ಬೇರೆ ಬಂಡೂರಿನೇ ಬೇರೆ ಅಂದ್ಕೊಂಡವ್ರೆ. ಬಟ್ ಬಂಡೂರಿ ಬನ್ನೂರು ಎರಡೂ ಕೂಡ ಒಂದೇ ಒಂದೇ ತಳಿ ನೇಮ್ ಇದು. ಇದನ್ನು ಸಾಕೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ನಮ್ಮ ಹಳ್ಳಿ ಕಡೆ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾವು ತಂದಾಗ್ಲಿಂದ ಯಾರೂ ಕೂಡ ವ್ಯಾಪಾರಕ್ಕೆ ಬಂದಿಲ್ಲ.
ನಾವು ತಂದಾಗ್ಲಿಂದ ಇವನ್ನ ಕೇಳ್ತಾರೆ, ಬಟ್ ನಾವೇನೇ ಮಾರಕ್ಕೆ ಬಂದಿಲ್ಲ. ಜಾಸ್ತಿ ಯಾರೂ ಕೇಳಿಲ್ಲ ಇವನ್ನ. ಬೇರೆ ನಾಟಿ ಕುರಿಗಳನ್ನ ಕೇಳ್ತಾರೆ. ಯಾಕಪ್ಪ ಅಂದರೆ ಇವು ರೇಟ್ ಜಾಸ್ತಿ ಅಂತ ಹೇಳಿ ನಾಟಿ ಕುರಿನ ಕೇಳ್ತಾರೆ. ಇದೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನು ಬರುತ್ತೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತವೆ ಅಂತ. ಈ ಥರ ಕಾಲ್ಗಿಣ್ಗಳೆಲ್ಲ ಚಿಕ್ಕ ಚಿಕ್ಕದಾಗಿದ್ದರೆ ಅವು ಬಂಡೂರಿ ತಳಿ ಅಂತ ಹೇಳಿ ಲೆಕ್ಕ. ಮತ್ತು ಮೂತಿ ದುಂಡು ಕೂಡ ಹಾಗೇನೆ ಒಂದು ಸ್ವಲ್ಪ ಈ ನಮ್ಮ ನಾಟಿ ಕುರಿಗಳಿಗಿಂತ ಇವಕ್ಕೆ ಫೇಸ್ ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಫೇಸ್ ಡಿಫ್ರೆಂಟ್ ಆಗಿರುತ್ತೆ. ನಾಟಿ ಕುರಿಗಿಂತ ಇದಕ್ಕೆ ಡಿಫ್ರೆಂಟ್ ಆಗಿರುತ್ತೆ ಫೇಸು. ನಮ್ಮಲ್ಲಿರೋದು ಎರಡು ಚಿಕ್ಕ ಮರಿಗಳು, ಇನ್ನೆರಡು ಸ್ವಲ್ಪ ಅವುಗಿಂತ ಒಂದು ಐದೈದು ತಿಂಗಳು ದೊಡ್ಡ ಮರಿ. Thank you so much. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾನು ನೆಕ್ಸ್ಟಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. Bye bye.